ಇಂದು ಬಂಗಾರಪೇಟೆ ಪಟ್ಟಣದಲ್ಲಿ ಶಂಶುದ್ದೀನ್ ದರ್ಗಾ ಕಮಿಟಿ ಟ್ರಸ್ಟ್ನ ವತಿಯಿಂದ ಶಾಂತಿಯುತ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡಲಾಯಿತು ಎಂದು ಟ್ರಸ್ಟ್ನ ಅಧ್ಯಕ್ಷರಾದ ಸಂಶುದ್ದೀನ್ ಬಾಬು ತಿಳಿಸಿದ್ದಾರೆ. ಪ್ರತಿ ವರ್ಷವೂ ಸಹ ನಮ್ಮ ಬಂಗಾರಪೇಟೆಯಲ್ಲಿ ಈದ್ ಮಿಲಾದ್ ಹಬ್ಬವನ್ನ ಶಾಂತಿಯುತವಾಗಿ ಆಚರಣೆ ಮಾಡಿಕೊಂಡು ಬರುತ್ತಿದ್ದೇವೆ. ನಮ್ಮ ಪೈಗಂಬರ್ ಭೂಮಿಯ ಮೇಲೆ ಬಂದು ಒಳ್ಳೆ ವಿಚಾರಗಳನ್ನು ಹಾಗೂ ಶಾಂತಿಯುತ ಸಂದೇಶವನ್ನ ಸಾರಿದ್ದಾರೆ. ಅವರ ಹಾದಿಯಲ್ಲಿ ನಾವು ಸಾಗುತ್ತಿದ್ದೇವೆ. ಈ ಹಬ್ಬದ ಉದ್ದೇಶವೆಂದರೆ ಯಾರಿಗೆ ಬಟ್ಟೆ ಇಲ್ಲವೋ ಊಟ ಇಲ್ಲವೋ ಅಂಥವರಿಗೆ ಬಟ್ಟೆ ಊಟವನ್ನ ನೀಡಿ ಸಹಾಯ ಮಾಡುವ ಪ್ರವೃತ್ತಿಯನ್ನ ರೂಢಿಸಿಕೊಂಡಿರುವಂಥದ್ದು. ಯಾವುದೇ ಜಾತಿ ಭೇದವಿಲ್ಲದೆ ಅಣ್ಣ ತಮ್ಮಂದಿರಂತೆ ಈದ್ ಮಿಲಾದ್ ಹಬ್ಬವನ್ನ ಆಚರಣೆ ಮಾಡಿಕೊಂಡು ಬರುತ್ತಿದ್ದೇವೆ ಅಂತ ತಿಳಿಸಿದ್ರು. ಪೈಗಂಬರ್ ಅವರು ಹೇಳಿದ ರೀತಿ ಎಲ್ಲಾ ವರ್ಗದ ಜನರ ಜೊತೆ ಬೆರೆತು ಸುಖಮಯ ಜೀವನ ಸಾಗಿಸಬೇಕು. ಯಾರಿಗೂ ತೊಂದರೆ ಕೊಡಬಾರದು, ಯಾರಿಗೂ ನೋಯಿಸಬಾರದು, ಹಿಂಸೆ ಕೊಡಬಾರದು, ಮೋಸ ಮಾಡಬಾರದು ಎಂಬ ಉದ್ದೇಶ ಅವರದ್ದಾಗಿತ್ತು ಎಂದು ಕಿವಿಮಾತು ಹೇಳಿದ್ರು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರುಗಳಾದ ಅಫ್ಜಲ್ ಪಾಷಾ, ಅಸ್ಲಾಂ ಪಾಷಾ, ನಾಸಿರ್ ಪಾಷಾ, ರೋಹನ್, ಖಲೀಲ್ ಹಾಗೂ ಇನ್ನು ಮುಂತಾದವರು ಭಾಗವಹಿಸಿದ್ರು.
ಈದ್ ಮಿಲಾದ್ ಹಬ್ಬನ ನಮ್ಮ ಬಂಗಾರಪೇಟೆ ನಗರದಲ್ಲಿ ಶಾಂತಿನಿಂದ ಆಚರಣೆ ಮಾಡಿದ್ರಿ ನಾವು. ಅದಕ್ಕೆ ನಮ್ಮ ಈದ್ ಮಿಲಾದ್ ವತಿಯಿಂದ ನಮ್ಮ ಬಂಗಾರಪೇಟೆ ಎಲ್ಲ ಕಮ್ಯುನಿಟಿ ಪರವಾಗಿ ಎಲ್ರಿಗೆ ಶುಭಾಶಯಗಳು. ಇವತ್ತು ಶಾಂತಿ ನಮ್ಮ ಪೈಗಂಬರ್ ಏನು ಇವತ್ತು ಭೂಮಿನಲ್ಲಿ ಬಂದರು, ಆವತ್ತು ಅವರು ಸಂದೇಶ ತಗೊಂಡು ಬಂದಿದ್ದು ಪೀಸ್. ಯಾರಿಗೆ ತೊಂದರೆ ಮಾಡೋಕ್ಕಿಲ್ಲ, ಯಾರಿಗೆ ಪಕ್ಕದಲ್ಲಿ ನಿಂತ್ಕೊಳ್ಳಿ ಅಂತ ಹೇಳೋಕ್ಕಿಲ್ಲ, ಎಲ್ರಿಗೆ ಎಲ್ಲ ಜಾತಿ ಎಲ್ಲ ಕೋಮದವ್ರಿಗೆ ಜೊತೆಯಲ್ಲಿ ಹೇಳ್ಕೊಂಡು ಸಮಾಧಾನದಿಂದ ಊಟ ಇಲ್ಲಿದ್ದು ಅವ್ರಿಗೆ ಊಟ, ಬಟ್ಟೆ ಇಲ್ಲಿದ್ದವ್ರಿಗೆ ಬಟ್ಟೆ, ನ್ಯಾಯ ಇಲ್ಲಿದ್ದವ್ರಿಗೆ ನ್ಯಾಯ, ಆ ಥರ ಮಾಡ್ಕೊಂಡು ಹೋಗಿದ್ದು. ಎಲ್ಲ ಸೇರ್ಕೊಂಡು ಇವತ್ತು ಆಚರಣೆ ಮಾಡಿದ್ರಿ ನಮ್ಮ ಬಂಗಾರಪೇಟೆ ಎಲ್ಲ ಯುವಕರೆಲ್ಲ ಸೇರ್ಕೊಂಡು ಅವ್ರಿಗೆ ಮತ್ತು ಪೊಲೀಸ್ ಅವ್ರಿಗೆ ನನ್ನ ಪರವಾಗಿ ಅವ್ರಿಗೆ.